ಜೈ ವಾಸವಿ. ನಾವು AVOPA ವತಿಯಿಂದ ಇವತ್ತು ಡಾಕ್ಟರ್ ಬದ್ರಿ ಅವರನ್ನ ಮೀಟ್ ಮಾಡೋದಕ್ಕೆ ಬಂದಿದ್ದೀವಿ. ವಿಷಯ ಏನಂದರೆ, ನಾವು ಹೆಪಟೈಟಿಸ್-ಬಿ ವ್ಯಾಕ್ಸಿನೇಷನ್ ಪ್ರೋಗ್ರಾಮ್ನ ಇಷ್ಟರಲ್ಲೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದರ ಬಗ್ಗೆ ಮಾಹಿತಿ ಕಲೆಕ್ಷನ್ ಮತ್ತು ನಮಗಿರುವಂಥ ಸಂದೇಹಗಳು, ನಿಮಗಿರುವಂಥ ಸಂದೇಹಗಳು ಎಲ್ಲನೂ ಅವ್ರ ಹತ್ರ ಬಗೆಹರಿಸ್ಕೊಳ್ತೀವಿ. ಒಬ್ಬೊಬ್ಬರಾಗಿ ಒಂದೊಂದು ಕ್ವಶನ್ ಕೇಳ್ತಾ ಇರ್ತಾರೆ, ಅವರು ಅದಕ್ಕೆ ಸಮರ್ಪ ಸಮರ್ಪಕವಾಗಿ ಆನ್ಸರ್ ಹೇಳ್ತಾ ಇರ್ತಾರೆ. ನಿಮ್ಗೆ ಇನ್ನೂ ಡೌಟ್ಸ್ ಇದ್ದರೆ ಅವತ್ತಿನ ದಿವಸ ವ್ಯಾಕ್ಸಿನೇಷನ್ ಪ್ರೋಗ್ರಾಮ್ ದಿವಸ ಅವ್ರು ಖುದ್ದು ಬರ್ತಾರೆ. ನಿಮ್ಮ ಸಂದೇಹಗಳೇನಿದ್ರು ಕೂಡ ನೀವು ಸಾಲ್ವ್ ಮಾಡ್ಬೋದು.
ನಮಸ್ತೆ ಸರ್, ವ್ಯಾಕ್ಸಿನೇಷನ್ ಅಂದರೆ ಏನು?
ನಮಸ್ಕಾರ. ವ್ಯಾಕ್ಸಿನೇಷನ್ ಅಂದರೆ ನಮ್ಮ ದೇಹದಲ್ಲಿ ಪ್ರತಿರೋಧಕ ಶಕ್ತಿ ಇರುತ್ತೆ, ಅದನ್ನು ಚೇತನಗೊಳಿಸೋದಕ್ಕೆ ಬಹಳವಾದ ವಿಧಾನಗಳಿರುತ್ತೆ. ಕೆಲವು ಸತಿ ಕೆಲವು ಫುಡ್ಡಿಂದ ಆ ಪ್ರತಿರೋಧಕ ಶಕ್ತಿನ ಚೇತನ ಮಾಡ್ಬೋದು. ಇನ್ನೊಂದು ಕೆಲವು ವಿಧಾನ ಅಂತಂದರೆ ವೈರಸ್ ಅಥವಾ ಬ್ಯಾಕ್ಟೀರಿಯಾ ಒಂದು ಪಾರ್ಟ್ನ ಅಥವಾ ವೈರಸ್ ಹತ್ತಿರೋ ವೈರಸ್ನ ಕೊಟ್ಟು ದೇಹದಲ್ಲಿ ಆ ಪ್ರತಿರೋಧಕ ಶಕ್ತಿನ ಉತ್ತೇಜನ ಮಾಡೋದು. ಅದರಿಂದಾಗಿ ನಮಗೆ ಮುಂದೆ ಬರುವಂಥ ಕಾಯಿಲೆಗಳನ್ನ ತಡೆಗಟ್ತೀವಿ. ಈ ಥರ ಬಹಳಷ್ಟು ಕಾಯಿಲೆಗಳನ್ನ ತಡೆಗಟ್ಟಲಾಗಿದೆ ದೇಹ ಪ್ರಪಂಚದಲ್ಲಿ. ಪೋಲಿಯೋ ಅಂತ ವೈರಸ್ನ ಈ ಇದರಲ್ಲಿ ಲಿಕ್ವಿಡ್ ಮುಖಾಂತರ ದೇಹಕ್ಕೆ ಕೊಟ್ಟು ಅದನ್ನೆಲ್ಲ ಬಹಳಷ್ಟು ತೊಂದರೆಗಳಾಗ್ದಂಗೆ ನೋಡ್ಕೊಂಡಿದ್ವಿ. ಅದೇ ಥರ ಈಗ ಕೋವಿಡ್ ವ್ಯಾಕ್ಸಿನ್ ಬಂತಲ್ಲ, ಅದು ಅದೇ ಥರ ಮಾಡಿ ಬಹಳ ಸಾವು ನೋವುಗಳಾಗ್ದಿರೋಂಗೆ ಪ್ರಿವೆಂಟ್ ಮಾಡಿದ್ವಿ.
ಸರ್ ನಮಸ್ತೆ.
ನಮಸ್ತೆ sir.
Sir, hepatitis B vaccination ಏನಕ್ಕೆ ತಗೊಳ್ಳಬೇಕು ಸರ್?
ಹೆಪಟೈಟಿಸ್-ಬಿ ವ್ಯಾಕ್ಸಿನ್ ಅನ್ನೋದು ಒಂದು ವೈರಸ್. ಹೆಪಟೈಟಿಸ್-ಬಿ ಅನ್ನೋದು ವೈರಸ್. ಆ ವೈರಸ್ಗೆ ಟ್ರೀಟ್ಮೆಂಟ್ ಅನ್ನೋದೇನಿಲ್ಲ. ಬಹಳಷ್ಟು ವೈರಸ್ಗಳಿಗೆ ಟ್ರೀಟ್ಮೆಂಟ್ ಅನ್ನೋದಿಲ್ಲ. ಅಂದರೆ ಈ ಬ್ಯಾಕ್ಟೀರಿಯಾಗಳಿಗೆ ನೀವು ಆ್ಯಂಟಿಬಯೋಟಿಕ್ಸ್ ಕೊಟ್ಟು ಸಾಯಿಸ್ಬೋದು, ಆದರೆ ವೈರಸ್ಗಳೇ ಬಹಳಷ್ಟು ವೈರಸ್ಗಳಿಗೆ ಇಲ್ಲ ಟ್ರೀಟ್ಮೆಂಟು. ಅದೇ ಥರ ಈ ಹೆಪಟೈಟಿಸ್-ಬಿ ವೈರಸ್ಗೆ ಟ್ರೀಟ್ಮೆಂಟ್ ಇಲ್ಲ. ಆದ್ದರಿಂದ prevention is better than cure ಅಂತೀವಲ್ಲ, ಆ ಒಂದು ಉದ್ದೇಶದಲ್ಲಿ ಪ್ರಿವೆನ್ಷನ್ ಮಾಡೋದಕ್ಕೆ ಅಂದರೆ ತಡೆಗಟ್ಟೋದಕ್ಕೆ ಈ ವ್ಯಾಕ್ಸಿನ್ ಅನ್ನೋದು ಕೊಡ್ತೀವಿ. ಅಂದರೆ ಕಾಯಿಲೆ ಬರ್ದೇನೆ ಇದ್ದರೆ ಒಳ್ಳೆಯದು ಅಂತ. ಬಂದ ಮೇಲೆ ಕಾ ಸಾವು ನೋವುಗಳಾಗೋದು, ಕಷ್ಟ ಕಾರ್ಪಣ್ಯಗಳಾಗ್ಬೋದು, ಮತ್ತು ದೇಹಕ್ಕೆ ಮತ್ತು ಆರ್ಗನ್ಸ್ಗೆ ಡ್ಯಾಮೇಜ್ ಆಗ್ಬೋದು. ಅದೆಲ್ಲ ಆಗ್ದಿರಂಗೆ ಮೊದಲೇ ಪ್ರಿವೆನ್ಷನ್ ಮಾಡಿದ್ರೆ ನಮಗೆ ಆ ಕಾಯಿಲೆ ಬರ್ದಂಗೆ ನೋಡ್ಕೊಳ್ತೀವಿ. ಈಗ ಕಾಯಿಲೆ ಬಂದರೆ ಏನಾಗುತ್ತೆ ಅಂತ ಅಂದರೆ ಮತ್ತೆ ಎಷ್ಟು ಜನಕ್ಕೆ ಕಾಯಿಲೆ ಬರುತ್ತೆ ಅಂತ ಕೆಲವು ಸಾರಿ ಏನಾಗುತ್ತೆ ಅಂದರೆ, ತಾಯಿಯಲ್ಲಿ ಹೆಪಟೈಟಿಸ್-ಬಿ ಇದ್ದರೆ ಮಗುಗೆ ನೀವು ವ್ಯಾಕ್ಸಿನೇಷನ್ ವ್ಯಾಕ್ಸಿನೇಷನ್ ಕೊಡಲಿಲ್ಲ ಅಂತಾರೆ ತೊಂಬತ್ತೈದು ಪರ್ಸೆಂಟು ಆ ಮಗುಗೆ ಬರೋ ಚಾನ್ಸಸ್ ಇರುತ್ತೆ. ಅದೇ ಥರ ನಿಮಗೆ ಹೆಪಟೈಟಿಸ್-ಬಿ ಇನ್ಫೆಕ್ಷನ್ ಆದರೆ ತೊಂಬತ್ತೈದು ಪರ್ಸೆಂಟ್ ಜನಕ್ಕೆ ಚೆನ್ನಾಗಾಗ್ತಾರೆ, ಇನ್ನು ಐದು ಪರ್ಸೆಂಟ್ ಜನ ಜೀವನ ಪರ್ಯಂತ ಆ ವೈರಸ್ ಅವರಲ್ಲೇ ಉಳ್ಕೊಳ್ಳುತ್ತೆ. ಆ ಒಂದು ತೊಂದರೆಗಳಾಗದಿರೋ ಹಂಗೆ ಈ ವ್ಯಾಕ್ಸಿನೇಷನ್ ಕೊಡ್ತೀವಿ.
ಸರ್ ನಮಸ್ತೆ.
ನಮಸ್ಕಾರ.
ಹೆಪಟೈಟಿಸ್ ಬಿ ರೋಗದ ಲಕ್ಷಣಗಳೇನು?
ನೋಡಿ, ಹೆಪಟೈಟಿಸ್ ಬಿ ಅಂತಂದರೆ ಎಲ್ಲ ಜಾಂಡೀಸ್ ಆಗ್ತಾ ಇರುವಂಥ ಎಲ್ಲ ಕಾಯಿಲೆಗಳಲ್ಲಿ ಯಾವ್ಯಾವ virus, hepatitis A, B, C, D, E ಅಂತಿದೆ. ಎಲ್ಲ ಜಾಂಡೀಸ್ ಎಲ್ಲ ಕಾಯಿಲೆಗಳಲ್ಲೂ ವೈರಸ್ ಬಂದ ಮೇಲೆ ಒಳಗಡೆ ಲಿವರ್ಗೆ ಹೋಗಿ ಎಫೆಕ್ಟ್ ಆಗುತ್ತೆ. ಅದರಿಂದ ಲಿವರ್ ಕೆಲಸ ಮಾಡ್ದಂಗೆ ಮಾಡುತ್ತೆ. ಸೊ ಹಾಗಾಗಿ ನಮಗೆ ಲಿವರ್ ಕೆಲಸ ಮಾಡದಿದ್ರೆ ಪಚನಕ್ರಿಯೆ ಆಗೋದಿಲ್ಲ, ಜೀರ್ಣ ಆಗೋದಿಲ್ಲ. ಸೊ ಹಾಗಾಗಿ ಫಸ್ಟು ಜ್ವರ ಬರುತ್ತೆ ಸ್ವಲ್ಪ, ಆಮೇಲೆ ಹಸುವಾಗೋದಿಲ್ಲ, ನೀವು ತಿಂದು ಜೀರ್ಣ ಆಗೋದಿಲ್ಲ, ವಾಂತಿ ಆಗುತ್ತೆ. ಮತ್ತು ಈ ರೋಗಿ ಕಂಡಿಡ್ಕೊಳ್ಳೋದೇನು ಅಂತಂದರೆ ರೀಸಸ್ಸಲ್ಲಿ ಹಳದಿ ಬಣ್ಣ ಹೋಗ್ತಿದೆ ಅಂತ ಹೇಳ್ತಾರೆ. ಮಾಮೂಲಿ ವೈಟಾಗಿ ಹೋಗ್ತಿರೋ ರೀಸಸ್ಸು ಹಳದಿ ಬಣ್ಣ ಹೋಗುತ್ತೆ ಅಂತ ಹೇಳ್ತಾರೆ. ಅದರ ಜೊತೆಗೆ ಕಣ್ಣುಗಳು ಹಳದಿ ಆಗಲಿ ಶುರುವಾಗುತ್ತೆ. ಸೊ ಇದು ಜಾಂಡೀಸ್ ಜಾಸ್ತಿ ಆದಷ್ಟು ಕಣ್ಣಲ್ಲಿರೋ ಹಳದಿತನ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಾದಮೇಲೆ ಕೆಲವರಿಗೆ ಜಾಯಿಂಟ್ಗಳು ನೋವು ಬರುತ್ತೆ. ಜ್ವರ ತುಂಬ ದೊಡ್ಡ ಲಕ್ಷಣ ಅಲ್ಲ ಈ ಹೆಪಟೈಟಿಸ್ ಬಿಯಲ್ಲಿ. ಹೆಪಟೈಟಿಸ್ ಎ ಅಲ್ಲಿ ತುಂಬ ದೊಡ್ಡ ಲಕ್ಷಣ ಆಗುತ್ತೆ. ಇದು ಒಂದು ಎರಡು ಮೂರು ದಿವಸ ಆಯಿತು, ಕಡಿಮೆ ಆಗಿಬಿಡುತ್ತೆ. ಬಟ್ ಮುಖ್ಯವಾಗಿ ಏನು ಅಂದರೆ ಹಸುವಾಗೋದಿಲ್ಲ, ರೀಸಸ್ ಹಳದಿ ಬಣ್ಣ ಆಗುತ್ತೆ, ಕಣ್ಣು ಹಳದಿ ಬಣ್ಣ ಬರುತ್ತೆ. ತುಂಬ ಜಾಸ್ತಿ ತೊಂದರೆ ಆದರೆ ಹೊಟ್ಟೆ ಉಬ್ಬರ ಬರುತ್ತೆ, ಹೊಟ್ಟೆ ಸುಸ್ತಾಗಿರುತ್ತೆ ಸುಸ್ತಾಗುತ್ತೆ, ಮೈಕೈ ನೋವು ಬರುತ್ತೆ, ಜ್ವರ ಇದ್ದರೆ ಇವೆಲ್ಲ ಆಗಿರುತ್ತೆ.
ಸುಸ್ತಾಗುತ್ತಲ್ಲ ಸರ್? ಹ್ಞೂ. Okay sir.
So ಇಷ್ಟು. ಸೊ ಮುಖ್ಯವಾಗಿ ಕಂಡುಹಿಡ್ಕೋಬೇಕಾಗಿರೋದೇನು ಅಂತಂದರೆ ರೀಸಸ್ಸಲ್ಲಿ ಹಳದಿ ಬಣ್ಣ, ಕಣ್ಣು ಹಳದಿ ಆಗ್ತಾ ಇರೋದು, ಹಸುವಾಗದೇ ಇರೋದಾದರೆ ಇದರಲ್ಲಿ ಜಾಂಡೀಸ್ ಆಗಿದೆ ಅಂತ. ಈ ಜಾಂಡೀಸ್ ಏನು ಕಾರಣ ಅನ್ನೋದು ಗೊತ್ತಾಗಬೇಕು ಅಂದರೆ ಡಾಕ್ಟರ್ ಹತ್ರ ಬರಬೇಕಾದ್ರೆ ಆದಷ್ಟು ಬೇಗ ಇದು ನಿಧಾನ ಮಾಡಬಾರ್ದು, ಆದಷ್ಟು ಬೇಗ ಬಂದಷ್ಟು ಬೇಗ ಕ್ಯೂರ್ ಆಗೋ ಚಾನ್ಸಸ್ ಜಾಸ್ತಿ.
Okay sir.
ನಮಸ್ಕಾರ.
ಹೆಪಟೈಟಿಸ್ ಬಿ ರೋಗ ಬಂತು ಅಂದರೆ ವಾಸಿ ಆಗುತ್ತೆ ಸರ್ ಆ ಕಾಯಿಲೆ?
ನೋಡಿ, ಹೆಪಟೈಟಿಸ್ ಬಿ ರೋಗ ಬಂದರೆ ತೊಂಬತ್ತೈದು ಅಂದರೆ ವಯಸ್ಕರಲ್ಲಿ ಬಂದರೆ ತೊಂಬತ್ತೈದು ಪರ್ಸೆಂಟ್ ಜನಕ್ಕೆ ಕ್ಯೂರ್ ಆಗುತ್ತೆ. ಅಂದರೆ ನಮ್ಮ ದೇಹನೇ ಅದನ್ನು ಆ ವೈರಸ್ನ ಒಡೆದು ಓಡಿಸುತ್ತೆ. ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ಜಾಂಡೀಸ್ ಬರುತ್ತೆ, ಸ್ವಲ್ಪ ಜ್ವರನೂ ಬರುತ್ತೆ. ಬಟ್ ಜಾಂಡೀಸ್ ಬಂದರೆ ಒಳ್ಳೆಯದು. ಹೆಪಟೈಟಿಸ್ ಬಿ ಬಂದಾಗ ಜಾಂಡೀಸ್ ಬಂದರೆ ಒಳ್ಳೇದು. ಏನು ಅಂದರೆ ದೇಹ ಅದಕ್ಕೆ ಪ್ರತಿಕ್ರಿಯೆ ಕೊಡ್ತಾ ಇದೆ ಅಂತ, ದೇಹದ ಆ ಪ್ರತಿರೋಧಕ ಶಕ್ತಿ ಇದೆಯಲ್ಲ ಆ ವೈರಸ್ನ ಒಡೆದೋಡಿಸ್ತಾ ಇದೆ ಅಂತ. ಅಕಸ್ಮಾತ್ ಬರಲಿಲ್ಲ ಅಂದರೆ ತೊಂದರೆ. ಸೊ ಹಾಗಾಗಿ ತೊಂಬತ್ತೈದು ಪರ್ಸೆಂಟ್ ಜನಕ್ಕೆ ವಾಸಿ ಆಗುತ್ತೆ. ಇನ್ನು ನಾಲ್ಕರಿಂದ ಐದು ಪರ್ಸೆಂಟ್ ಜನಕ್ಕೆ ಕ್ರಾನಿಕ್ ಹೆಪಟೈಟಿಸ್ ಬಿ ಅಂತ ಆಗುತ್ತೆ. ಇದೇ ಈ ಹೆಪಟೈಟಿಸ್ ಬಿನ ದೊಡ್ಡ ಪ್ರಾಬ್ಲಮ್. ಅಂದರೆ ಹೆಪಟೈಟಿಸ್ ಬಿ ಕ್ರಾನಿಕ್ ಸ್ಟೇಜಲ್ಲಿ ಹೋದರೆ ಅಂದರೆ ಬಹಳ ವರ್ಷಗಳ ಕಾಲ ನಿಮ್ಮ ದೇಹದಲ್ಲಿ ಉಳ್ಕೊಂಡ್ಬಿಡುತ್ತೆ. ಇದರಿಂದ ಆಗೋ ತೊಂದರೆ ಏನು ಅಂತಂದರೆ ಹೆಪಟೈಟಿಸ್ ಬಿ ನಿಮ್ಮ ದೇಹದಲ್ಲಿ ಇರೋ ತನಕನೂ ಆ ಒಂದು ವೈರಸ್ಸು ನಿಮ್ಮ ರಿಲೇಟಿವ್ಸ್ಗಾಗಲಿ, ನಿಮ್ಮ ಮದುವೆ ಆಗಿದ್ದರೆ ನಿಮ್ಮ ಹೆಂಗಸರಿಗಾಗಲಿ, ನಿಮ್ಮ ರಕ್ತ ಆಗಲಿ, ಎಂಜಲಾಗಲಿ ಅಥವಾ ಲೈಂಗಿಕ ಕ್ರಿಯೆಯಿಂದಾಗಲಿ ಒಬ್ಬರಿಂದ ಒಬ್ರಿಗೆ ಹರಡುತ್ತೆ. ಈ ಇದೇ ಒಂದು ದೊಡ್ಡ ಪ್ರಾಬ್ಲಮ್. ಈ ಒಂದು ಪ್ರಾಬ್ಲಮ್ ಬರದೇ ನೋಡ್ಕೋಬೇಕು ಅಂದರೆ ನೀವು ವ್ಯಾಕ್ಸಿನೇಷನ್ ಲಸಿಕೆ ತೊಗೋಬೇಕಾಗುತ್ತೆ. ಸೊ ಇದರಿಂದ ನೂರಕ್ಕೆ ನೂರು ಭಾಗ ಇನ್ಫೆಕ್ಷನ್ ಆಗ್ದಂಗೆ ನೋಡ್ಕೊಳ್ಳುತ್ತೆ. ಒಂದೇ ಒಂದು ಅಂತಂದರೆ ಲಸಿಕೆ ಹಾಕಿಸ್ಕೊಂಡ್ಮೇಲೆ ಆ ಆ್ಯಂಟಿಬಾಡೀಸನ್ನು ಲೆವೆಲ್ಸ್ ಚೆನ್ನಾಗಿದೆಯಲ್ಲ ಆಗಾಗ ಚೆಕ್ ಮಾಡ್ತಿರ್ಬೇಕು. ಇಲ್ಲ ಅಂದರೆ ಬೂಸ್ಟರ್ ಡೋಸ್ ತೊಗೋಬೇಕಾಗುತ್ತೆ. ಇಲ್ಲ ಒಂದ್ಸತಿ ನಾನು ವ್ಯಾಕ್ಸಿನೇಷನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನಾನು ಲೈಫ್ ಲಾಂಗು ನನಗೆ ಶ ಪ್ರತಿರೋಧಕ ಶಕ್ತಿ ಇರುತ್ತೆ ಅನ್ನೋದು ತಪ್ಪು. ಆಗಾಗ ನೀವು ಚೆಕ್ ಮಾಡಿಸ್ಕೊಳ್ಬೇಕು, ಇಲ್ಲಾಂದರೆ ಬೂಸ್ಟರ್ ಡೋಸ್ ತೊಗೋಬೇಕಾಗುತ್ತೆ.
Thank you.
ನಮಸ್ತೆ ಸರ್.
ನಮಸ್ಕಾರ.
ಸರ್, ಈ ಹೆಪಟೈಟಿಸ್ ಬಿ ವ್ಯಾಕ್ಸಿನ್ ನಾವು ತಗೊಳ್ತೀವಿ. ಈ ತಗೊಳ್ಳೋದ್ರಿಂದ ನಮ್ಮ ದೇಹದಲ್ಲಿ ಏನಾದರೂ ಅಡ್ಡ ಪರಿಣಾಮಗಳು ಏನಾದರೂ ಬರುತ್ತಾ, ಹೇಗೆ?
ನೋಡಿ, ಹೆಪಟೈಟಿಸ್ ಬಿ ವ್ಯಾಕ್ಸಿನೇಷನ್ ಬಹಳ ವರ್ಷಗಳಾಯಿತು, ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷನೇ ಆಗಿದೆ. ಇಷ್ಟ ತನಕ ವ್ಯಾಕ್ಸಿನೇಷನ್ ಹೆಪಟೈಟಿಸ್ ಬಿ ವ್ಯಾಕ್ಸಿನಿಂದ ಯಾವುದೇ ತೊಂದರೆಗಳು ಇಲ್ಲ. ಹೆಚ್ಚಂತಂದರೆ ತಗೊಂಡಾಗ ಕೆಲವರಿಗೆ ಜ್ವರ ಬರ್ಬೋದು, ಮೈಕೈ ನೋವು ಬರ್ಬೋದು ಅಷ್ಟೇ ಆಗಲಿ, ಲಾಂಗ್ ಟರ್ಮಲ್ಲಿ ಏನೂ ಆಗೋದಿಲ್ಲ. ಅದು ತುಂಬ ಕಡಿಮೆ ಜನಕ್ಕೆ ಬರೋದು. ತುಂಬ ಸೇಫ್ ವ್ಯಾಕ್ಸಿನ್ ಇದು, ಧೈರ್ಯವಾಗಿ ಹಾಕ್ಸ್ಕೊಬೋದು ಎಲ್ಲರೂ. ಹುಟ್ಟಿದ ಮಕ್ಕಳಿಗೆ ಹಾಕ್ತಾ ಇದೀವಿ ಅಂದರೆ ನಿಮ್ಗೆ ಅದರ ಸೇಫ್ಟಿ ಎಷ್ಟೊಂದು ನಿಮಗೆ ಗೊತ್ತಾಗುತ್ತೆ. ಇಲ್ಲ ಅಂದರೆ ಗೌರ್ಮೆಂಟ್ಸು ನ್ಯಾಷನಲ್ ಲೆವೆಲಲ್ಲಿ ಮಾಡಬೇಕು ಅಂದರೆ ಸಾಧ್ಯನೇ ಇಲ್ಲ. ಸ್ವಲ್ಪ ಅಡ್ಡ ಪರಿಣಾಮ ಇದೆ ಅಂತಂದ್ರೂ ನಿಲ್ಲಿಸ್ಬಿಡ್ತಾರೆ. ಸೊ ಹಾಗಾಗಿ ಮಕ್ಕಳಿಗೆ ಕೊಡ್ತಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಇದೆ, ತಗೋಬೋದು.
Thank you sir.
Sir, hepatitis B already ಬಂದಿರತಕ್ಕಂಥವರು ಸಹ ಮತ್ತೆ ವ್ಯಾಕ್ಸಿನೇಷನ್ ತಗೋಬೋದಾ?
ನೋಡಿ, ಹೆಪಟೈಟಿಸ್ ಬಿ ಇನ್ಫೆಕ್ಷನ್ ಆಗಿರೋರು ಬಹಳ ಸ್ಟೇಜಸ್ ಇದೆ. ಅಂದರೆ ಅಕ್ಯೂಟ್ ಇನ್ಫೆಕ್ಷನ್ ಅಂದರೆ ಈಗ ಇನ್ಫೆಕ್ಷನ್ ಇರೋರಿಗೆ ಈಗಾಗಲೇ ವೈರಸ್ ಇದೆ. ಸೊ ಹಾಗಾಗಿ ನಾವು ವ್ಯಾಕ್ಸಿನೇಷನ್ ಮುಖಾಂತರ ಕೊಡೋದು ವೈರಸ್ಸೇ. ಸೊ ಹಾಗಾಗಿ ಬೇಕಾಗೋದಿಲ್ಲ, ವೈರಸ್ ಒಂದು ಪಾರ್ಟ್ ಆವಾಗ ಬೇಕಾಗೋದಿಲ್ಲ.
ಬೇಕಾಗುತ್ತೆ.
ಬಟ್ ಆದರೆ ವ್ಯಾಕ್ಸಿನೇಷನಿಂದ ಇದು ಇನ್ಫೆಕ್ಷನಿಂದ ಕ್ಲಿಯರ್ ಆಗಿ ಆವಾಗ ಅವರಿಗೆ ಏನು ಹೆಪಟೈಟಿಸ್ ಬಿ ಇನ್ಫೆಕ್ಷನ್ ಇಲ್ಲ ಅಂತಂದಾಗ ಮುಂದೆ ಅವರಿಗೆ ಆ್ಯಂಟಿಬಾಡೀಸ್ ಅನ್ನೋದು ಇಲ್ದಿದ್ದಾಗ ಆವಾಗ ಬೇಕಾದ್ರೆ ತಗೋಬೋದು. ಆ್ಯಕ್ಟಿವ್ ಇನ್ಫೆಕ್ಷನ್ ಅಂದರೆ ಈಗ ಇನ್ಫೆಕ್ಷನ್ ಆಗಿ ಅವ್ರಿಗೆ ಜಾಂಡೀಸ್ ಎಲ್ಲ ಇರಬೇಕಾದ್ರೆ ಅವಾಗ ಪ್ರಯೋಜನ ಆಗೋದಿಲ್ಲ, ತಗೋಬಾರ್ದು.
ನಮಸ್ಕಾರ.
ನಮಸ್ಕಾರ.
ಎಷ್ಟು ಬಾರಿ ಹೆಪಟೈಟಿಸ್ ಬಿ ವ್ಯಾಕ್ಸಿನೇಷನ್ ಪಡೆಯಬೇಕು?
ಇದು ವ್ಯಾಕ್ಸಿನೇಷನ್ನು ಮೂರು ಬಾರಿ ಪಡಿಬೇಕಾಗತ್ತೆ, ಮೂರು ಡೋಸ್ಗಳು. ಝೀರೋ ಒನ್ ಟು ಅಂತ ಮಕ್ಕಳಿಗೆ ಆದಷ್ಟು ಬೇಗ ಇಮ್ಯುನೈಸೇಷನ್ ಆಗಲಿ ಅಂತ ಹೇಳಿದ್ರೆ ಝೀರೋ ಒನ್ ಟು ಅಂತ ಕೊಡ್ತೀವಿ. ಅಂದರೆ ಹುಟ್ಟಿದಾಗ ಒಂದನೇ ತಿಂಗಳು ಮತ್ತು ಎರಡನೇ ತಿಂಗಳು. ಅದೇ ಅಡಲ್ಟ್ಸ್ಗಾದರೆ, ದೊಡ್ಡವ್ರ ವಯಸ್ಕರಿಗಾದರೆ ಝೀರೋ ಒನ್ ಸಿಕ್ಸ್ ಅಂತ ಮಾಡ್ತೀವಿ. ಅಂದರೆ ಹುಟ್ಟಿ ಫಸ್ಟ್ ಡೋಸು ಝೀರೋ ಅಂತ ತಿಳ್ಕೊಂಡ್ರೆ ಒಂದು ತಿಂಗಳು ಮತ್ತು ಆರು ತಿಂಗಳು ಕೊಡ್ತೀವಿ. ಕೆಲವು ಸಾರಿ ಏನಾಗುತ್ತೆ ಅಂದರೆ ಇನ್ಫೆಕ್ಷನ್ ಏನಾದ್ರು ಇದೆ ಅನ್ನೋ ಒಂದು ಡೌಟ್ ಬಂದರೆ ಝೀರೋ ಒನ್ ಟೂನು ಮಾಡ್ತೀವಿ ವಯಸ್ಕರಿಗೆ.
ಹ್ಞೂ ಹ್ಞೂ ಹ್ಞೂ.
ಸೊ ಈ ಥರ ಮಿನಿಮಮ್ ಝೀರೋ ಒನ್ ಸಿಕ್ಸ್ ತೊಗೋಬೇಕಾಗುತ್ತೆ. ಕೆಲವು ಸಾರಿ ಬೂಸ್ಟರ್ ಡೋಸು ಬೇಕಾಗುತ್ತೆ, ಅದ್ರ ಬಗ್ಗೆ ಮುಂದೆ ಮಾತಾಡೋಣ.
ನಮಸ್ತೆ ಸರ್.
ನಮಸ್ಕಾರ.
ಸರ್, ಈ ಹೆಪಟೈಟಿಸ್ ಬಿ ವ್ಯಾಕ್ಸಿನನ್ನು ಯಾವ ಏಜ್ನವರು ತಗೊಳ್ಬೋದು ಸರ್?
ನೋಡಿ, ಹೆಪಟೈಟಿಸ್ ಬಿ ವ್ಯಾಕ್ಸಿನ್ನು ಹುಟ್ಟದಾಗ್ಲಿಂದ ಸಾಯೋವರೆಗೂ ಯಾವಾಗ ಬೇಕಾದರೂ ವೈರಸ್ ಇನ್ಫೆಕ್ಷನ್ ಆಗೋದ್ರಿಂದ ಹುಟ್ಟಿದಾಗ್ಲಿಂದ ಸಾಯೋವರೆಗೂ ಯಾವಾಗ ಬೇಕಾದ್ರೂ ತೊಗೋಬೋದು. ಈಗ ಇರೋ ಮಕ್ಕಳಿಗೆ ಕೊಡ್ತಾ ಇರೋ ಲಸಿಕೆಗಳಲ್ಲಿ ಇದನ್ನು ಹುಟ್ಟುತ್ತಾನೆ ಕೊಡ್ತಾ ಇದ್ದೀವಿ. ಯಾಕೆ ಅಂದರೆ ಮಕ್ಕಳಿಗೆ ಬರಬಾರ್ದು ಅಂತ. ಅದೇ ಥರ ಆಗೆಲ್ಲ ಮಿಸ್ ಆಗಿರೋ ಅಡಲ್ಟ್ಸ್ಗೆ, ಅಂದರೆ ವಯಸ್ಕರಿಗೆ ಯಾರು ಮಿಸ್ ಆಗಿದ್ದು ಈಗ ಅವರಿಗೆಲ್ಲಾನು ಈ ಥರ ಹೆಪಟೈಟಿಸ್ ಬಿ ವ್ಯಾಕ್ಸಿನ್ ಹಾಕೋಬೋದು. ಯಾರು ತಗೋಬೇಕು ಅನ್ನೋದಿಲ್ಲ, ಎಷ್ಟು ಬೇಗ ತಗೋಬೇಕು ಅನ್ನೋದೊಂದೇ ಮುಖ್ಯ.
ನಮಸ್ತೆ ಸರ್.
ನಮಸ್ಕಾರ.
ಸರ್, ಈ ಎಲ್ಲರೂ ಬೂಸ್ಟರ್ ಡೋಸ್ ಹಾಕೊಳ್ಳಲ್ಲ ಸರ್ ಹೆಪಟೈಟಿಸ್ ಬಿ ವ್ಯಾಕ್ಸಿನ್ಗೆ. ಫಸ್ಟು ಮೂರು ಡೋಸ್ ತೊಗೊತಾರೆ, ಆಮೇಲೆ ಮತ್ತೆ ಬೂಸ್ಟರ್ ಡೋಸ್ ಹಾಕೋಬೇಕು ಅಂದರೆ ಆಮೇಲೆ ಯಾವಾಗ ತೊಗೋಬೇಕು? ಆಮೇಲೆ ಸಪೋಸ್ ಮಿಸ್ ಆಗಿದ್ರೆ ಮತ್ತೆ ಎಷ್ಟು ವರ್ಷ ಆಮೇಲೆ ತೊಗೋಬೇಕಾಗತ್ತೆ?
ನೋಡಿ, ಈ ಮೂರು ಡೋಸ್ ಕರೆಕ್ಟಾಗಿ ತೊಗೊಂಡಿದ್ದಾರೆ ಅಂದರೆ ಬಹಳ ಸತಿ ಇಮ್ಯುನಿಟಿ ಬಂದಿರುತ್ತೆ. ಅಕಸ್ಮಾತು ಆ, ಇಲ್ಲ ಅಂತಂದರೆ ಐದು ಐದು ವರ್ಷಕ್ಕೆ, ಹತ್ತು ವರ್ಷಕ್ಕೆ ಒಂದು ಸತಿ ಬೂಸ್ಟರ್ ಡೋಸ್ ತಗೋಬೇಕಾಗುತ್ತೆ. ಇದು ತಗೊಂಡ್ಮೇಲೂ ಅಕಸ್ಮಾತ್ ಏನಾದರೂ ಆ ಆಂಟಿಬಾಡಿ ಲೆವೆಲ್ಸ್ ಹತ್ತಕ್ಕಿಂತ ಕಡಿಮೆ ಇದೆ ಅಂತಂದರೆ ಮತ್ತೆ ಫುಲ್ ಡೋಸ್ ರಿಪೀಟ್ ಮಾಡಿದ್ರೆ ಒಳ್ಳೆಯದು. ಇಲ್ಲ ಅಂದರೆ ಐದು ವರ್ಷದಿಂದ ಹತ್ತು ವರ್ಷಕ್ಕೆ ಒಂದೊಂದು ಬೂಸ್ಟರ್ ಡೋಸ್ ತಗೋತಾ ಇದ್ರೆ ಒಳ್ಳೆಯದು. ಯಾಕೆಂದರೆ ಅದನ್ನು ಟೆಸ್ಟ್ ಮಾಡಿಸೋದೇ ಕಾಸ್ಟ್ಲಿ ಆಗುತ್ತೆ. ಅದ್ರ ಬದಲು ಒಂದು ಡೋಸ್ ತೊಗೊಂಡ್ಬಿಟ್ರೆ ಒಳ್ಳೆಯದು. ಏನು ತೊಂದರೆ, ಅದರಿಂದ ಡೋಸ್ ತಗೊಳ್ಳೋದ್ರಿಂದ ತೊಂದರೆ ಇಲ್ಲ.
ಜೈ ವಾಸವಿ. ಅವೋಪ ಗೌರಿಬಿದನೂರು ವತಿಯಿಂದ ನಾವು ವ್ಯಾಕ್ಸಿನೇಷನ್ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ, ಹೆಪಟೈಟಿಸ್ ಬಿ ವ್ಯಾಕ್ಸಿನೇಷನ್ನು. ಸುಮಾರಷ್ಟು ಸಂದೇಹಗಳು ನಮ್ಮ ಎಲ್ಲ ಟೀಮ್ ಮೆಂಬರ್ಸ್ಗೂ ಇತ್ತು, ಎಲ್ಲ ಸಾಮಾನ್ಯ ಜನರಿಗೂ ಕೂಡ ಇತ್ತು. ಆ ಒಂದು ಸಂದೇಹಗಳನ್ನು ನಮ್ಮ ಡಾಕ್ಟರ್ ಬದ್ರಿ ಸರ್ ಅವ್ರ ಹತ್ರ ನಾವು ನಿವಾರಿಸ್ಕೊಳ್ಳೋಣ ಅಂತೇಳಿ ಒಂದು ವಿಡಿಯೋ ಮಾಡೋಣ ಅಂತೇಳಿ ಎಲ್ಲ ಟೀಮ್ ಮೆಂಬರ್ಸ್ ಬಂದಾಗ ಅವರು ಆತ್ಮೀಯವಾಗಿ ನಮ್ಮನ್ನ ಸ್ವಾಗತಿಸಿ ನಮ್ಮಲ್ಲಿ ಇರುವಂಥ ಎಲ್ಲ ಸಂದೇಹಗಳಿಗೆ ಈ ದಿನ ಅವರು ಪರಿಹಾರವನ್ನು ಕೊಟ್ಟಿದ್ದಾರೆ. ವ್ಯಾಕ್ಸಿನೇಷನ್ ದಿನ ಕೂಡ ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಇನ್ನೂ ಎಲ್ಲರಿಗೂ ಇರುವಂತಹ ಸಂದೇಹಗಳನ್ನು ಅವರು ನಿವಾರಿಸ್ತಾರೆ. ಹಾಗಾಗಿ ಈ ದಿನ ಅವರು ನಮ್ಮ ಸಂದೇಹಗಳನ್ನು ನಿವಾರಿಸಿದ್ದಾರೆ. ಅವರಿಗೆ ನಮ್ಮ ಅವೋಪ ಗೌರಿಬಿದನೂರು ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. Thank you.